Hi everyone, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಏನು ಸ್ಪೆಷಲಪ್ಪ ಅಂತಂದ್ರೆ, ಹೇಳಿದ್ನಲ್ಲ ಫ್ರೆಂಡ್ಸ್, ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ಬಗ್ಗೆನೇ ಜಾಸ್ತಿ ಮಾಹಿತಿ ಇರುತ್ತೆ ಅಂಥೇಳಿ. ಹಾಗಾಗಿ ನಾನು ಒಂದಿಷ್ಟು ಇವತ್ತು ಬರೀ ಸ್ಟ್ರೇಟ್ ಪ್ಯಾಂಟ್ ಕಟಿಂಗು ಮತ್ತು ಸ್ಟಿಚಿಂಗು ಯಾವ ಥರ ಮಾಡ್ಬೇಕಂಥೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ಇವತ್ತಿನ ಲಾಗಲ್ಲಿ. ಅದಕ್ಕೆ ಇವು ಕಾಟನ್ ಇರ್ತಾವಲ್ಲ ಡ್ರೆಸ್ಸು, ಇದು ಕಾಟನ್ ಕೊಟ್ಟಿದ್ರು ಕಸ್ಟಮರು. ಹಾಗಾಗಿ ಫಸ್ಟ್ ಐರನ್ ಮಾಡಿ ಇಟ್ಕೊಂಡ್ರಾಯ್ತು, ಆಮೇಲೆ ಕಟಿಂಗು ಮಾಡೋಕ್ಕೆ ಸರಳ ಆಗ್ತೈತಿ. ಇಲ್ಲಾಂದ್ರೆ ಅದು ಕಾಟನ್ ಬಟ್ಟೆ ಇರ್ತಾವಲ್ಲ, ಅವು ಮುದುಡಿ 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 ಆಗಿರ್ತೈತಲ್ಲ, ಕಟಿಂಗ್ ಮಾಡುವಾಗ ಸ್ವಲ್ಪ ನಮ್ಗೆ ಅಷ್ಟು ಸರಿ ಅನ್ಸಂಗಿಲ್ಲ. ಫಸ್ಟ್ ಈ ಥರ ನೀವು ನೀಟಾಗಿ ಐರನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ನಮಗೂ ಈಸಿ ಅನಿಸುತ್ತೆ, ಕಟಿಂಗನ್ನು ಬೇಗನೆ ಆಗುತ್ತೆ ಮತ್ತು ನೀಟ್ ಫಿನಿಶಿಂಗ್ ಮೇನ್ ಏನಂದರೆ ಫಿನಿಶಿಂಗ್ ನೀಟ್ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಫಸ್ಟ್ ನೀವು ಯಾವುದೇ ಬಟ್ಟೆ ಸ್ಟಿಚ್ ಕಟ್ ಮಾಡ್ಕೋಬೇಕಂದ್ರೂ ನೀವು ಈ ಥರ ಐರನ್ ಮಾಡಿ ಇಟ್ಕೊಂಬಿಡಿ ಫ್ರೆಂಡ್ಸ್. ಐರನ್ ಮಾಡಿ ಇಟ್ಕೊಂಬಿಟ್ರೆ ನಿಮಗೆ ಕಟಿಂಗ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಹಂಗೆ ಸ್ಟಿಚಿಂಗ್ ಮಾಡಿದ ಮೇಲೇನು ಐರನ್ನು ಅಷ್ಟೇನು ಬಟ್ಟೆ ಮುದುಡಿ ಮುದುಡಿ ಆಗಿದ್ದರೆ ನೀವು ಮತ್ತೆ ಐರನ್ ಮಾಡಿ, ಇಲ್ಲ ಅಂದರೆ ನಡೆಯುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಕಟಿಂಗ್ ಮಾಡೋಕ್ಕಿಂತ ಮುಂಚೆನೇ ಈ ಥರ ನೀಟಾಗಿ ಐರನ್ ಮಾಡಿ ಇಟ್ಕೊಂಬಿಡ್ತೀನಿ ಫ್ರೆಂಡ್ಸ್. ಹಾಗೆ ಅವು ಮೂರಿದ್ದು ಡ್ರೆಸ್ಸು, ಹಾಗಾಗಿ ನಾನು ಈ ಮೂರು ಡ್ರೆಸ್ನು ಫಸ್ಟ್ ಈ ಥರ ಐರನ್ ಮಾಡಿ ಇಟ್ಕೊಂಬ ಇಟ್ಕೊಂಬಿಡ್ತೀನಿ ಫ್ರೆಂಡ್ಸ್. ಈ ಥರ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನು ನಾನು ಮಾಡುವಂಥ ವಿಡಿಯೋಸ್ ವಿಡಿಯೋಸು ನಿಮಗೆ ಫಸ್ಟ್ ಬರುತ್ತೆ ಫ್ರೆಂಡ್ಸ್. ಆಮೇಲೆ ಈ ಥರ ಐರನ್ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರೆಂಡ್ಸ್ ಕಟಿಂಗು ಈಸಿ ಆಗುತ್ತೆ. ನಾನು ನೋಡಿ ಫ್ರೆಂಡ್ಸ್, ಇವಾಗ ಮೂರೂ ಐರನ್ ಮಾಡಿ ತಗೊಂಡು ಬಂದೆ. ಈಗ ಸ್ಟ್ರೇಟ್ ಪ್ಯಾಂಟ್ ಯಾವ ಥರ ಕಟಿಂಗ್ ಮಾಡಬೇಕು ಅಂತ ಹೇಳಿ ನಾನು ಫಸ್ಟ್ ನಿಮಗೆ ತೋರಿಸ್ತೀನಿ, ಆಮೇಲೆ ಸ್ಟಿಚಿಂಗ್ ಯಾವ ಥರ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಫಸ್ಟ್ ಒಂದೊಂದಾಗಿನ ಕಟಿಂಗ್ ಮಾಡ್ಕೊತ ಹೋಗ್ತೀನಿ. ಇಟ್ಕೊಂಡು ಇದು ಕ್ಲೋಸ್ ಪಾರ್ಟ್ ಈ ಸೈಡ್ ಹಾಕ್ಕೊಂಡು ಇದು ಈ ಥರ ಇಟ್ಕೋಬೇಕು ಫ್ರೆಂಡ್ಸ್. ಇವಾಗ ಅವ್ರದ್ದು ಅಳತೆ ನೋಡೋಣ. ಅವ್ರದ್ದು ಅಳತೆ ಏನಿದೆ ಅಂತಂದರೆ ಟೋಟಲ್ ಸಿಕ್ಸ್ ಇದೆ ಪ್ಯಾಂಟಿಂದು ಟೋಟಲ್ ಲೆಂತ್ ಬಂದು. ಹಾಗಾಗಿ ನಾನು ಫಸ್ಟ್ ಕೆಳಗಡೆ ಫೋಲ್ಡಿಂಗಿಗೆ, ಇದು ಪ್ಯಾಂಟ್ ಕೆಳಗಡೆ ಫೋಲ್ಡ್ ಮಾಡ್ತೀವಲ್ಲ ಅದು ಫೋಲ್ಡಿಂಗಿಗೆ ಹಾಕ್ಬಿಡೋಣ. ಈಗ ಅವ್ರದ್ದು ಟೋಟಲ್ಲು ಮೂವತ್ತೈದೂವರೆ ಇದೆ ಫ್ರೆಂಡ್ಸ್. ಮೂವತ್ತೈದೂವರೆ ಟೋಟಲ್ ಲೆಂತ್ ಅವ್ರದ್ದು ಪ್ಯಾಂಟಿನ ಲೆಂತ್. ಇಲ್ಲಿ ಮತ್ತೆ ಎರಡು ಇಂಚು ಬೆಲ್ಟು, ಮೀನ್ಸ್ ಫೋಲ್ಡ್ ಮಾಡ್ತೀವಲ್ಲ ಬೆಲ್ಟು, ಇಲ್ಲಿ ಇಲಾಸ್ಟಿಕ್ ಬೆಲ್ಟ್ ಹಾಕೋಕ್ಕೆ ಎರಡು ಇಂಚು. ಇದು ಇಲಾಸ್ಟಿಕ್ ಬೆಲ್ಟ್ ಹಾಕೋಕ್ಕೆ ಎರಡು ಇಂಚು. ಕನ್ಫ್ಯೂಸ್ ಮಾಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಇನ್ನೊಂದು ಸಲ ಹೇಳ್ಬಿಡ್ತೀನಿ ನೋಡಿ ನಿಮಗೆ. ಕ್ಲೋಸ್ ಪಾರ್ಟು, ಇದು ಕ್ಲೋಸ್ ಪಾರ್ಟು, ಇದು ಓಪನ್ ಸೈಡ್ ಇರೋದು, ಇದು ಓಪನ್ ಸೈಡ್ ಫೋರ್ ಫೋಲ್ಡ್ ಮಾಡಿದ್ದೀನಿ, ಇದು ಓಪನ್ ಸೈಡು, ಇದು ಕ್ಲೋಸ್ ಪಾರ್ಟು. ಇಲ್ಲಿ ಎರಡು ಇಂಚು ನಾನು ಎಲಾಸ್ಟಿಕ್ ಬೆಲ್ಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಅವ್ರದ್ದು ಟೋಟಲ್ ಲೆಂತ್, ಪ್ಯಾಂಟಿನ ಟೋಟಲ್ ಲೆಂತ್ ಅವ್ರದ್ದು. ಅವ್ರದ್ದು ಎಷ್ಟಿದೆ ಅಂದರೆ ಸೀಟ್ ಬೆಲ್ಟು ಟೋಟಲ್ ಅವ್ರದ್ದು, ಸಾರಿ ವೆಸ್ಟ್ ವೆಸ್ಟ್ ಎಷ್ಟಿದೆ ಅಂತಂದರೆ ಥರ್ಟಿ ಸಿಕ್ಸ್ ಸೈಜು ವೆಸ್ಟು. ಹಾಗಾಗಿ ತರ್ಟಿ ಸಿಕ್ಸು ನಾವು ಡಿವೈಡೆಡ್ ಬೈ ಫೋರ್ ಪಾರ್ಟ್ ಮಾಡಿಕೊಂಡು ಎಷ್ಟು ಟೂ ಮಾರ್ಜಿನ್ ತೊಗೊಂಡ್ರೆ ಲೆವೆನ್ ಇಂಚ್. ಅವ್ರದ್ದು ವೆಸ್ಟ್ ಎಷ್ಟು ಬರುತ್ತೆ ಅಂತಂದರೆ ಲೆವೆನ್ ಇಂಚ್ ಬರುತ್ತೆ. ಲೆವೆನ್ ಇಂಚ್ ಇದು ಅವರ ವೇಸ್ಟ್ ಸೈಜ್ ಲೆವೆನ್ ಇಂಚು. ಇಲ್ಲೊಂದು ಸ್ಟ್ರೇಟ್ ಲೈನ್ ಎಳ್ಕೊಂಬಿಡೋಣ. ಲೆವೆನ್ ಇಂಚಿಗೊಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇವಾಗ ಅವ್ರದ್ದು ಹಿಪ್ಪು ಹಿಪ್ಪು ಥರ್ಟಿ ಸಿಕ್ಸ್ ಇದೆ. Thirty six divided by four plus three margin ತೊಗೊಂಡಿದ್ದೀನಿ ನಾನು ಇದನ್ನು. Thirty six divided by four three margin ತೊಗೊಂಡಿದ್ದೀನಿ. ಅಂದರೆ ಮಾರ್ಜಿನ್ ಅಂದರೆ ಮೂರು. Thirty six divided by four ಮೂರು ಮಾರ್ಜಿನ್ ತೊಗೊಂಡ್ರೆ ಅವ್ರಿಗೆ ಟೋಟಲ್ಲು ಟ್ವೆಲ್ ಬರುತ್ತೆ. ಇದು ಸೀಟ್ ಮಾರ್ಕಿಂಗ್ ಫ್ರೆಂಡ್ಸ್, ಇದು ಸೀಟ್ ಪ್ಯಾಂಟಿನ ಸೀಟ್ ಮಾರ್ಕಿಂಗ್ ಇದು. ಈ ಥರ ಒಂದು ಸ್ಟ್ರೇಟ್ ಲೈನ್ ಎಳ್ಕೊಂಬಿಡೋಣ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲೊಂದು ಇಲ್ಲಿಂದ ನಾವು ಮೂರು ಇಂಚು ದಪ್ಪ ಆದರೆ ಮೂರುವರೆ ಇಂಚು ತಕ್ಕೊಳ್ಳಿ ಫ್ರೆಂಡ್ಸ್. ಇದು ರೌಂಡ್ ಶೇಪ್. ನಾನು ಇವರು ಮೀಡಿಯಮ್ ಇದ್ದಾರಲ್ಲ, ಹಾಗಾಗಿ ಮೂರು ಇಂಚು ಮಾತ್ರ ಶೇಪ್ ತಕ್ಕೋತೀನಿ ಫ್ರೆಂಡ್ಸ್. ನಾನು ಈ ಥರ ರೌಂಡ್ ಶೇಪು ಫ್ರಂಟು, ಇದು ಕೆಳಗಡೆ ಲೆಗ್ಗಿಂದು ರೌಂಡು ನಾರ್ಮಲ್ಲು ಒಂಬತ್ತು ಎಂಟು ಹತ್ತು ಇರುತ್ತೆ. ಇದು ಸ್ಮಾಲ್ ಸೈಜ್ ಆಗಿರೋದ್ರಿಂದ ನಾನು ಎಂಟೂವರೆ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಎಂಟೂವರೆ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನ್ ಎಳ್ಕೊಂಡ್ಬಿಡಿ. ಇದು ಸ್ಟ್ರೇಟ್ಸ್, ಇದು ಇದು ಕಟ್ ಮಾಡ್ಕೊಳ್ಳೋಣ ಇವಾಗ.
ಈ ಥರ.